Guys, ಇವಾಗ ನಾವು ಅಮ್ಮಂಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ. ಆ ಗೇಟ್ ಗ್ಯಾಪ್ ಕಾಣಿಸ್ತಿದ್ಯಾ ನಿಮಗೆ? 10 ನಿಮಿಷದಿಂದ ಮಾತಾಡ್ತಾ ಇದ್ದೀನಿ, ವಿಡಿಯೋನೇ ಆನ್ ಮಾಡಿಲ್ಲ. ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ ಕಿಚ್ಚ ಭುವನ್ ಮಾರುವ ನಮಸ್ಕಾರ. Welcome back to my new vlog guys. ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ನಮ್ಮ ಕಾರಿಂದ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನನ್ನ ತಮ್ಮನ್ನ ಪಿಕ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೆ. ಸೊ ಇವತ್ತಿನ ಪ್ಲ್ಯಾನ್ಸ್ ಏನೇನಿದೆ ಏನು ಗೊತ್ತಿಲ್ಲ. ಇನ್ನು ಒಂದು ಎಕ್ಸಾಮ್ ಇದೆ, ಅದಾಗೋಯ್ತು ಅಂದರೆ ಮುಗೀತು.
ನೆನೆಸ್ಕೊಂಡ್ರೇನೆ ಮೈಯೆಲ್ಲ ನಡುಗುತ್ತೆ.
ಸೊ ಇವತ್ತು ಆಮೇಲೆ ಎಲ್ಲರಿಗೂ ಸುದೀಪ್ ಅಣ್ಣನ ಫ್ಯಾನ್ಸ್ ಎಲ್ಲರಿಗೂ ಹ್ಯಾಪಿ ನ್ಯೂಸ್, ಗುಡ್ ನ್ಯೂಸ್ ಏನಂದರೆ ಹೆಬ್ಬುಲಿ ತಿರ್ಗಾ ಇದೇ ಶುಕ್ರವಾರ ಅಂದರೆ 2ನೇ ತಾರೀಕು ಆಗಸ್ಟ್ 2 ರೀ ರಿಲೀಸ್ ಆಗ್ತಿದೆ. ಫಸ್ಟ್ ಡೇ ಫಸ್ಟ್ ಶೋ ಪಕ್ಕ ಹೋಗೋಣ ಆ್ಯಂಡ್ ಸೆಲೆಬ್ರೇಟ್ ಮಾಡೋಣ. ಅದು ಬಂದಾಗ ನಾವು ವ್ಲಾಗಿಂಗ್ ಮಾಡ್ತಾ ಇರಲಿಲ್ಲ. ಸೊ ಇವಾಗ ಈ ಸಲ ಡಮಾಲ್ ಡುಮಿಲ್ ಮಾಡೋಣ. ಸೊ ಇನ್ನೇನು ಬಂದೆ ನನ್ನ ತಮ್ಮನ್ನ ಸ್ಕೂಲ್ ಹತ್ರ, ಅವನ್ನ ಪಿಕ್ ಮಾಡಿ ಸಿಗ್ತೀನಿ ಗೈಸ್. ಇವಾಗ ಪಿಕ್ ಮಾಡಿದ್ದಾಯಿತು, ಮನೆ ಕಡೆ ಹೋಗ್ತಾ ಇದ್ದೀನಿ. ಇನ್ನೊಂದೇನು ಅಂದರೆ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾಯಿದೆ ಚಾನಲ್ಗೆ. Thank you, thank you, thank you.
ಎಷ್ಟು ಸತಿ thank you ಅಂತ ಹೇಳು.
And ಆದಷ್ಟು ಬೇಗ 1K reach ಮಾಡಿಬಿಡಿ. ಇನ್ನೇನು 600 ಆಗ್ತಾ ಬಂತು.
Please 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 please.
ಏನಕ್ಕೆ ಪ್ಲೀಸ್ ಹೇಳಿದೆ ಹೇಳು.
1K, 1Kಗೆ, ಆಮೇಲೆ 1K, ಆಮೇಲೆ 10Kಗೆ, ಆಮೇಲೆ 1 ಮಿಲಿಯನ್ ಕರ್ಕೊಂಡೋಗಿ.
ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಯಾರು ಮಾಡಿಲ್ಲ ಅಂದರೆ. ಯಾಕಂದರೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನನ್ನ ಕಾಲೇಜ್ ಬ್ಲಾಗ್ ಹಾಕಿದ್ದೆ, ಯಾವುದು ಅಂದರೆ ವರ್ತೂರ್ ಸಂತೋಷು ಮತ್ತು ಸಮೀರ್ ಅವರು ಬಂದಿದ್ರಲ್ಲ, ಅದು 23,000 25,000 ಓಡಿದೆ. ಅಷ್ಟು ಜನ ಏನಿಲ್ಲಪ್ಪ, ಕೆಳಗಡೆ ಇರೋದು ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ನೋಡಿದರೆ ನನಗೆ ಇಷ್ಟೊತ್ತಿಗೆ ನಾನು 25K ಆಗಿರೋದು ನನಗೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Let's go. ಈಗ ಮನೆ ಹತ್ರ ಹೋಗಿ ಸಿಗ್ತೀನಿ
ಗೋಪಿ.
ಗೈಸ್. ಆಗಲೇ ಮನೆಗೆ ಬಂದಿದ್ದಾಯಿತು ಮೇಲ್ಗಡೆ. ಆ್ಯಂಡ್ ಈಗ ನಾನು ಆ್ಯಕ್ಚುಲಿ ಮೊನ್ನೆನಾ ಮೊನ್ನೆ ಇದ್ಕೊಂಡು ವ್ಲಾಗ್ ಮಾಡಿದೆ. ಸೊ ಅದು ಕರೆಕ್ಟಾಗಿ ಮಾಡಲಿಲ್ಲ. ಸೊ ಅದು ಅಮ್ಮಂಗೆ ಪ್ರ್ಯಾಂಕ್ ಮಾಡಿದೆ. ಎಕ್ಸಾಮ್ ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ರು, ಅಂದರೆ ಟೈಮಿಂಗ್ಸ್ ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ರು. ಆವಾಗ ಪ್ರ್ಯಾಂಕ್ ಮಾಡಿದೆ. ಅದು ಹೇಗಿದೆ ಅಂತ ಕ್ಲಿಪ್ ಹಾಕ್ತೀನಿ ನೋಡಿ. ಹಾಗೆ ಆವತ್ತಿನ ಸಾಯಂಕಾಲನೇ Suresh ಜೊತೆ ಸ್ಕೂಲ್ ಹತ್ರ ಹೋಗಿದ್ದೆ ಆ್ಯಂಡ್ ಸುರೇಶ್ ಮನೆಗೆ ಹೋಗಿದ್ದೆ. ಎಲ್ಲ ನೋಡ್ಕೊಂಬನ್ನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಿ ಎಂಡ್ ಮಾಡ್ತೀನಿ. ಯಾಕಂದರೆ ಅದಕ್ಕೆ ಆ ಕ್ಲಿಪ್ಪು ವೇಸ್ಟ್ ಆಗಬಾರ್ದಲ್ಲ, ಆ ಒಂದು ರೀಸನ್ಗೆ. ಸೊ ಅದಕ್ಕೆ ಈಗ ನಾನು ಅಮ್ಮ ಕಡಲೆ ಪುಡಿ ಮಾಡಿದರು ಇವತ್ತು, ಇದು ಒಗ್ಗರಣೆ ಎಲ್ಲ ಹಾಕಿ ಏನೋ ಮಾಡಿದರು. ಸೊ ಆ ರೀಸನ್ಗೆ ತಿಂತಾಯಿದ್ದೀನಿ. ನೀವು ನೋಡ್ಕೊಂಬನ್ನಿ, ಅಷ್ಟರೊಳಗೆ ನಾನು ಖಾಲಿ ಮಾಡಿ ಸಿಗ್ತೀನಿ.
ಗೈಸ್, ಇವಾಗ ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡ್ತಾ ಇದೀನಿ. ಯಾಕೆ ಅಂದರೆ ಎಕ್ಸಾಮ್ ಬಂದು 12 ಗಂಟೆಗೆ ಇರೋದು, ನಮ್ಮ ಅಮ್ಮಂಗೆ ಗೊತ್ತಿಲ್ಲ, ಎಕ್ಸಾಮ್ ಕೂರಿಸ್ತಿಲ್ಲ ಅಂತ ಸುಮ್ಮನೆ ಫೋನ್ ಮಾಡಿ ಹೇಳ್ತೀನಿ, ಏನು ರಿಯಾಕ್ಷನ್ ಇರುತ್ತೆ ನೋಡೋಣ. ಹಲೋ, ಎಲ್ಲಿದ್ದೆ?
ನಿಮ್ಗೆ ಯಾಕೆ ಬೇಕದು?
ಹೌದಾ?
ಹೌದು ಹೌದು.
ಇದು ಎಕ್ಸಾಮಿಗೆ ಯಾಕೆ ಕೂಡಿಸ್ತಾನೆ ಇಲ್ಲ ಇವರು, ಆಗ್ಲಿಂದ ನಿಲ್ಸೇ ಇದೆ. ಗೊತ್ತಿಲ್ಲ ಗೊತ್ತಿಲ್ಲ, ನಾನು ಅದೇ ಕೇಳ್ತಾ ಇದೀನಿ, ಎಲ್ಲ ತಂದೀನಿ ಯಾಕೆ ಅಂತ. ಇಲ್ಲ ನೀನ್ ಬರೆಯಂಗಿಲ್ಲ ಅಂತ ಹೇಳ್ತವ್ರೆ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಎಲ್ಲ ತಗೊಂಡೋಗಿನಿ, ಏನೋ ಹಿಂಗ ಅಂತವ್ರಪ್ಪ.
ಹೆಂಗ್ ಬತ್ತಿಯ ನೋಡೋಣ ಅಂದ್ರೆ ಮಾತ್ರ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಬರೋದೇನಿಲ್ಲ, ಅದಕ್ಕೆ ಫೋನ್ ಮಾಡಿ ಹೇಳೋಣ ಅಂತ ಮಾಡಿದೆ.
ಏನ್ ಸಾಧಿಸ್ಬೇಕು ಅಂತ ಇದೀರಾ ತಾವು?
ಯಾಕಂದ್ರೆ ಎಕ್ಸಾಮ್ ಇವಾಗ ಇಲ್ವಲ್ಲ, 12 ಗಂಟೆಗೆ ಪೋಸ್ಟ್ ಪೋನ್ ಆಗಿದೆ.
ತೆಗೆದ್ ಬೂಟ್ ಕಾಲಲ್ಲಿ ಎದೆ ಗೊತ್ಬಿಡ್ತೀನಿ ಲೋಪರ್ ಮಗನ, ಏನು ಆಟ ಆಡ್ತಿದ್ಯಾ ನೀನು?
12 ಗಂಟೆಗೆ ಪೋಸ್ಟ್ ಪೋನ್ ಆಗಿದೆ ಇವಾಗ ಎಕ್ಸಾಮ್ ಎಲ್ಲ ಯೂನಿವರ್ಸಿಟಿಗೂ.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ಯಾರೇ ನಾನ್ ಸೆನ್ಸ್, ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬಿಶ್.
ಏಕೆ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ವಿಡಿಯೋ ಮಾಡ್ತಿದ್ದೆ, ಅದಕ್ಕೆ ಎದುರಿಸಿ.
ಬರೀ ಇಂಥದೆಯಾ?
ಇಲ್ಲಪ್ಪ, ಅದಕ್ಕೆ 12 ಗಂಟೆಗಿದೆ ಎಕ್ಸಾಮ್. ಯಾವನಿಗೆ ಗೊತ್ತು, ಸಡನ್ ಆಗಿ ಎಕ್ಸಾಮ್ ಅಲ್ಲಿ ಕೂತಿದ್ವಿ. ಇವಾಗಿಲ್ಲ ಎದ್ದೋಗಿ ಎದ್ದೋಗಿ ಅಂತಂದ್ರು. ಏನಕ್ಕೆ ಅಂದ್ರೆ ಯೂನಿವರ್ಸಿಟಿಯಿಂದ ಆರ್ಡರ್ ಬಂದಿದೆ, ಇವಾಗ ನೀವು ಕೂತ್ಕೊಡಂಗಿಲ್ಲ ಅಂತ ಹೇಳಿದ್ರು. ಸರಿ, ಅದಕ್ಕೆ ಈಚೆ ಇಲ್ಲೇ ಇದ್ದೀವಿ. ಸರಿ.
ಗೈಸ್, ಒಳ್ಳೆ ಪ್ರ್ಯಾಂಕ್ ಆಯ್ತು ನಮ್ಮ ಅಮ್ಮಂಗೆ. ನಿಜನೂ ಹೇಳ್ಬಿಟ್ಟೆ, ಸುಮ್ಮನೆ ಶಾಕ್ ಆಗ್ತಾರೆ, ಆಮೇಲಿಂದ ಬಂದ್ಬಿಟ್ರೆ ಅಂತ ಕಷ್ಟ.
ಈ ಕಾಲದಲ್ಲಿ ನಂತರ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ ಹೇಳಿ?
ಸೊ ಅದಕ್ಕೆ ಇವಾಗ ನಾನು ಅಭಿ ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಹೋದ ವ್ಲಾಗ್ ಚೆನ್ನಾಗಿತ್ತು ಅಂದ್ಕೊತೀನಿ, ನನ್ನ GF vlog. ಹೋಗ್ದಿದ್ದೀರಾ, ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ ನಾನೇ ಮ್ಯಾರೇಜ್ ಮಾಡಿಸ್ತೀನಿ ಅಂತ. ಓಕೆ, ಆಮೇಲೆ ಸಿಗ್ತೀನಿ. ಪರ್ಮಿಷನ್ ಕೇಳ್ಕೊಂಡು ಇವಾಗ ಒಳಗೆ ನೋಡೋಕೆ ಹೋಗ್ತಾ ಇದೀವಿ. ಹಾರ್ಟ್ ಬೀಟ್ ಎಲ್ಲ ಒಂಥರ ಸೌಂಡ್ ಆಗ್ತಿದೆ ಗೈಸ್. ಇದು ಕ್ಯಾಂಟೀನ್, ಮರೆಯೋಕ್ಕಾಗದಿರೋಂಥ ಜಾಗ ಇದು. ಏ ಎಲ್ಲರೂ ಸೇಮ್ ಕಣ, ಸೇಮೇ ಇವಾಗೆಲ್ಲ ಸೇಮು.
ನಾನು ನೈಟ್ ಡ್ಯೂಟಿಗೆ ಬರೋದು ಬೆಳಗ್ಗೆನೆ, ಅಷ್ಟು ಗೊತ್ತಿರಲ್ಲ.
ಹಾಂ ಹಾಂ, ಬಾ ಒಂದು ನಿಮಿಷ ಸರ್. ಹಾರ್ಟ್ ಬೀಟ್ ಎಲ್ಲ ಒಂಥರ ಆಗ್ತಿದೆ, ಒಂಥರ ಮೈಯೆಲ್ಲ ಒಂಥರ ಆಗ್ತಿದೆ ಗೈಸ್, ಅಂಥ ಜಾಗ ಇದು. 16 ವರ್ಷ ಅಣ್ಣ, ನಾನು 16 ವರ್ಷ ಆಯ್ತು ಓದಿರೋದು.
ಡಿಗ್ರಿ ಕಾಲೇಜ್ ಬೇರೆ ಇದೆಯಲ್ಲ, ಡಿಗ್ರಿ ಕಾಲೇಜ್ ಬೇರೆ ಇದೆಯಲ್ಲ.
ಹಾಂ ಹಾಂ ಹೌದು, ಅಲ್ಲೊಂದು ಓಪನ್ ಆಗಿದೆ. ನಾನು ಇಲ್ಲೇ ಇದು ಮಾಡಿದ್ದು ಸೆಕೆಂಡ್ PU ತನಕ.
ಅಲ್ಲಿ ಕಮಲಾನಗರದಾಗ ಒಂದಿದೆ.
ಹಾಂ, ಅಲ್ಲೂ ಇದೆ. ಬಾರು ಬಾ, ಏನಾಗಲ್ಲ. ಅವನಿಗೊಂಥರ ಆಗ್ತಿದೆ. ಸೀರಿಯಸ್ಲಿ ಹೇಳ್ತೀನಿ, best feeling guys, best feeling. ಈ ಜಾಗದಲ್ಲಿ ತೋರಿಸ್ತೀನಿ ರೀ, ಹೇಳೋಕ್ಕಾಗದೇ ಇರೋಂಥ ಫೀಲಿಂಗು, ಎಕ್ಸ್ಪೀರಿಯನ್ಸ್ ಅಂದರೆ ಇದು. ಈ ಜಾಗದಲ್ಲಿ ಇಲ್ಲಿ ಈ ಸ್ಟೆಪ್ಸ್ ಏನು ನೋಡ್ತಾ ಇದ್ದೀರಾ, ಇಲ್ಲಿ HM ಒಂದು 4, ಅವನು 7 ಜನ ಅಲ್ಲ, 7 ಜನ ಇಲ್ಲಿ. ಆಮೇಲೆ ಅಲ್ಲೊಂದಿಬ್ಬರು ಪ್ರೇಯರ್ ಹೇಳ್ತಾ ಇದ್ದಿದ್ದು. ಆ್ಯಂಡ್ ಇಲ್ಲಿ ಇಷ್ಟು ಫಿಲ್ ಆಗ್ತಿತ್ತು, ಇಷ್ಟು ಜನ ತುಂಬ್ಕೊತಾ ಇದ್ವಿ. ಏನು section wise and class wise. ಇಲ್ಲಿ ಒಂದೊಂದು ಸಲ 1 to 4 ಇರುತ್ತೆ, ಇಲ್ಲ 5th 8th ಇರುತ್ತೆ, ಇಲ್ಲ 7th ಇರುತ್ತೆ, ಆ ಥರ. ಗ್ರೂಪ್ ಡ್ರೆಸ್ ಬಂತು ಅಂದರೆ ರೆಡ್ಡು, ಯೆಲ್ಲೋ, ಬ್ಲೂ, ಗ್ರೀನ್ ಎಲ್ಲ ಸಪ್ರೇಟ್ ಸಪ್ರೇಟ್ ಒಂದು ಲೈನ್. ಅಣ್ಣ ಗೈಸ್, ಇವಾಗ ಫೈನಲಿ ಹೊರಡ್ತಾ ಇದ್ದೀವಿ. ಸುರೇಶು ಒಂಥರ ಆಗ್ತಿರೋ ಅವನಿಗೆ ಬರೋಕ್ಕೆ ಮುಂದ್ಗಡೆಗೆ. ಎಷ್ಟು ವರ್ಷ ಆಯ್ತು ಹೇಳು ನಿಂದು? ಆಯ್ತಾ 6 ವರ್ಷ ಆಯ್ತಾ? 6 7 8 6 7 ವರ್ಷ ಆಯಿತು.
6-7 ವರ್ಷ ಮೇಲೆ.
ಬಟ್ ಆದರೂ ಹಾರ್ಟ್ ಬಿಟ್ಟು ಒಂಥರ ಫೀಲಿಂಗು ಆ್ಯಂಡ್ ಏನೋ ಒಂಥರ ಡಿಫ್ರೆಂಟ್ ಫೀಲ್, ಒಂಥರ ಪಾಸಿಟಿವ್ ವೈಬ್ಸು ನಮಗೆ ನಿಜವಾಗ್ಲೂ. ಗೈಸ್, ನೀವು ನಂಬ್ತಿರೋ ಬಿಡ್ತಿರೋ, ಇಲ್ಲಿ ಲೇಟ್ ಆಗಿಬಿಡೋದು, ಎಲ್ಲರೂ ಓಡ್ ಬಂದು ಇಲ್ಲಿ ಅಷ್ಟರೊಳಗೆ ಗೇಟ್ ಹಾಕ್ಬಿಡೋರು. ಇಲ್ಲಿ ನಿಂತ್ಕೊಂಡ್ಬಿಡ್ತಾ ಇದ್ವಾ, ಇಲ್ಲಿ ನಿಂತ್ಕೊಂಡು ಆ ಗೇಟ್ ಗ್ಯಾಪ್ ಕಾಣಿಸ್ತಿದ್ಯಾ ನಿಮಗೆ ಮಧ್ಯದಲ್ಲಿ? ಇಲ್ಲಿ ಪ್ರೇಯರ್ ಆಯ್ತಾ ಆಯ್ತಾ ಬಿಡ್ತಾರಾ ಬಿಡ್ತಾರಾ ಅಂತ ಅಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ವಿ ನಾವು. ಇಲ್ಲಾಂದರೆ ಕೆಳಗಡೆ ಹೋಗಿ ನೋಡೋದು. ನಾನು ಏನು ನಿಮಗೆ ಅನಿಸ್ತಾ ಇರ್ಬೋದು, ಏನು ನೀನು ವಿಚಿತ್ರವಾಗಿ ಏನು ಯಾವತ್ತೂ ಮಾಡೇ ಇಲ್ವಾ ನೋಡೇ ಇಲ್ವಾ ಸ್ಕೂಲು ನನಗೆ. ಬಟ್ ನನಗೆ ಗೊತ್ತು ಗೈಸ್, ಆ ಮೆಮೊರೀಸ್, ಆ ಫೀಲಿಂಗು, ಆ ಎಕ್ಸ್ಪೀರಿಯನ್ಸ್ ನನಗೊಬ್ಬನಿಗೆ ಗೊತ್ತಿರೋದು.
ಅವರು ಅವ್ರವ್ರ ಸ್ಕೂಲ್ ಹತ್ರ ಹೋದ್ರೆ ಗೊತ್ತಾಗುತ್ತೆ.
ಹೇಳೋದು ಈಸಿ,
ನಿಮ್ಮ ಸ್ಕೂಲ್ ಹತ್ರ ಹೋಗಿ ಗೊತ್ತಾಗುತ್ತೆ.
ಎಷ್ಟೋ ವರ್ಷ ಆದಮೇಲೆ ನೀವು ಹೋಗಿ ನಿಮ್ಗೆ ಗೊತ್ತಾಗತ್ತೆ. ಗೈಸ್, ಸ್ಕೂಲ್ ಇರೋದು ಈ ರೋಡಿಂದ ಹಿಂಗೆ ಬಂದರೆ ಈ ಏನು ಮನೆ ನೋಡ್ತಾ ಇದೆ ಅದು ನನ್ನ ಫ್ರೆಂಡ್ ಮನೆ ಆಗಿತ್ತು, ವತ್ಸಲ ಅವ್ರ ಮನೆ ಅಂತ. ಈಗಲಿದ್ದಾರ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ಇಲ್ಲಿ ಅಂಗಡಿ ಕಾಣಿಸ್ತಿದೆಯಲ್ಲ, ಆ ಅಂಗಡಿಗೆ ಬರೋದು. ಅಂಗಡಿಗೆ ಬಂದು ಒಂದೊಂದು ರೂಪಾಯಿಗೆ ಅದು ಏನೋ ಸಿಗ್ತಿತ್ತು, ಐಸ್ ಥರ ಸಿಗ್ತಿತ್ತು.
ಐಸ್ ಥರ.
ಆ್ಯಂಡ್ 2 ರೂಪಾಯಿ ಕೊಟ್ಟರೆ ಮಾಮ ಅಂತ ಸಿಗ್ತಿತ್ತಲ್ಲ ಮಿಕ್ಸ್ಚರು, ಅದು ಬೇಜಾನ್ ತಿಂದ್ಬಿಟ್ಟಿದ್ದೀವಿ. ಆ್ಯಂಡ್ ಎಲ್ಲರೂ ಇಲ್ಲೇ ಬರ್ತಾಯಿದ್ದಿದ್ದು, ನಮ್ಮ ಪೇರೆಂಟ್ಸು ಗಾಡಿ ಎಲ್ಲ ಇಲ್ಲೇ ಹಾಕಬೇಕು. ಆ್ಯಂಡ್ ಇಲ್ಲಿ ಬ್ಯಾರಿಕೇಡ್ ಹಾಕೋರು,
ಇಲ್ಲಿ ಫುಲ್ ವ್ಯಾನು.
ಇಲ್ಲೆಲ್ಲ ಸ್ಕೂಲ್ ವ್ಯಾನು, ಆಟೋಗಳು ಎಲ್ಲರೂ. ಸಪ್ರೇಟಾಗಿ ಒಂದು ಸಲ ವ್ಲಾಗ್ ಮಾಡ್ತೀನಿ ಗೈಸ್, ಇದು ಪಕ್ಕ ಮಾಡ್ತೀನಿ ನೋಡಿ. ಈ ರೋಡಂತೂ ಈ ಏರಿಯಾನೇ ನಾನು ಅದೇ ಹೇಳಲ್ವಾ, ಎಷ್ಟೊಂದು ಜನ ಹೇಳ್ತಾರೆ ಏನು ಏರಿಯಾ ಏರಿಯಾ ಅಂತಾನೆ. ಆ ಏರಿಯಾ ಸ್ಪೆಷಾಲಿಟಿ, ಆ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ, ಆ ಒಂದು ಮೆಮೊರೀಸ್ ಆಗಲಿ ನಮಗೆ ಗೊತ್ತಿರುತ್ತೆ. ನಿಮ್ಮ ಏರಿಯಾಗಳ ಬಗ್ಗೆ ನಿಮಗೆ ಗೊತ್ತಿರುತ್ತೆ ಅಷ್ಟೇ. ನೀವು ಹೇಳ್ಕೊಡೋಕ್ಕೆ ನೀವು ವ್ಲಾಗ್ ಮಾಡಲ್ಲ, ನಾನು ಹೇಳ್ಕೊತೀನಿ, ವ್ಲಾಗ್ ಮಾಡ್ತೀನಿ ಅಷ್ಟೇ, ಅಷ್ಟೇ ಡಿಫ್ರೆನ್ಸ್ ಅಲ್ವಾ. 10 ನಿಮಿಷದಿಂದ ಮಾತಾಡ್ತಾ ಇದೀನಿ, ವೀಡಿಯೋನೇ ಆನ್ ಮಾಡಿಲ್ಲ, ಮಾತಾಡ್ತಾ ಇದೀನಿ.
ಆಹಾ.
ಈ ಅಲ್ಲಿ ಸ್ಕೂಲ್ ಕಾಣಿಸ್ತಿದೆಯಲ್ಲ ನಿಮ್ಗೆ, ಆ ಕಡೆ ಒಂದು ಬಿಲ್ಡಿಂಗು, ಅದು ಗೌರ್ಮೆಂಟ್ ಸ್ಕೂಲು. ಅಲ್ಲೇ ನಾನು 10th exam ಬರ್ದಿದ್ದು.
exam ಬರ್ದಿದ್ದು ನಾನು ಅಲ್ಲೇ ಬರ್ದಿದ್ದು.
ಇವನು ಅಲ್ಲೇ ಬರ್ದಿದ್ದು, ನಾನು ಅಲ್ಲೇ ಬರ್ದಿದ್ದು. ಏ ಈಗ ಹಿಂಗೆ ಲೆಫ್ಟ್ ಹೋಗು, ಲೆಫ್ಟ್ ಹೋಗು, ಲೆಫ್ಟ್ ಹೋಗು. ಇನ್ನೊಂದು ಮೆಮೊರಿ ಶೇರ್ ಮಾಡ್ಬಿಡ್ತೀನಿ ಗೈಸ್. ಹೇಗಿದೆ ಹಿಂಗೆ ಬಂದಿದ್ವಿ.
ಅಡ್ರೆಸ್ ಹೇಳಕ್ ಹೋಗಲ್ಲ, ಇಲ್ಲಿ ರೈಟ್ ಹೋಗಿ. ನಾವು ಪ್ರಕಾಶ್ ನಗರ ಆದಮೇಲೆ ಒಂದು ನಾಲ್ಕೈದು ಮನೆ ಶಿಫ್ಟ್ ಮಾಡಿದ್ವಿ. ಅದರಲ್ಲಿ ಒಂದು ಮನೆ ಇಲ್ಲಿತ್ತು. ಈ ಮನೆ ಅಂತೂ ಸಿಕ್ಕಾಪಟ್ಟೆ ನಂಗೆ ಇಷ್ಟ. ಬಾಲ್ಕನಿ ಬೇರೆ ಇತ್ತು. ಆ್ಯಂಡ್ ಮೇಲ್ಗಡೆ ಲಾಸ್ಟ್ ಫ್ಲೋರ್ ನಮ್ಮದೇ. ಆ ಕಡೆಗೆ ಒಂದು ರೂಮ್ ಇತ್ತು, ಈ ಕಡೆ ನಮ್ಮದು ಮನೆ ಇತ್ತು. ಎರಡು ನಮ್ಮದೇ, ನಾವೇ ತೊಗೊಂಡಿದ್ವಿ. ಇಲ್ಲೇ ಥರ್ಡ್ ಫ್ಲೋರಲ್ಲಿ ನಾವು ಇದ್ದಿದ್ದು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ಅಲ್ಲಿಂದ ಇಲ್ಲೊಬ್ರು ಆಂಟಿ ಒಬ್ರು ಇದ್ದರು. ಆ ಆಂಟಿನ ಅಲ್ಲಿ ಒಂದು ಕಿಟಕಿ ಇದೆ, ವಾಶ್ ಬೇಷನ್ ಇತ್ತು ಅಲ್ಲಿ ಅಡುಗೆ ಮನೆ ಹತ್ರ. ಆ ಕಿಟಕಿಲಿ ಆಂಟಿನ ಮಾತಾಡಿಸ್ತಾ ಇದ್ವಿ. ಸಿಕ್ಕಾಪಟ್ಟೆ ಇದೆ ಗೈಸ್. ಮೆಮೊರೀಸ್ಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಕಾಸ್ಟ್ಲಿಯೆಸ್ಟ್ ಥಿಂಗ್ ಅಂದರೆ ಹಿಂಗೆ ಲೆಫ್ಟ್ ಹೋಗೋದು. ಕಾಸ್ಟ್ಲಿಯೆಸ್ಟ್ ವಸ್ತು ಅಂದರೆ ಮೆಮೊರೀಸ್. ಎಷ್ಟು ಕಾಸು ಕೊಟ್ಟರು ಸಿಗಲ್ಲ ವಾಪಸ್. ಆನ್ the way ಮನೆಗೆ ಹೋಗ್ತಾ ಇದೀವಿ. Let's go guys. ಈಗ ಸುರೇಶ್ ಮನೆಗೆ ಬಂದ್ವಿ, ಎಲ್ಲ ಹೂವೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಈಗ ಆನ್ the way ನನಗೆ ಸಮೀರ್ ಸಿಕ್ಕಿದ್ರು. ಅವರು ಎಲ್ಲೋ ಜಿಮ್ ಕಡೆ ಎಲ್ಲ ಹೊರಟಿದ್ರು. ವರುಣ್ ಅವ್ರ ಮನೆ ಹತ್ರನೂ ಎಲ್ಲ ಹೋಗ್ತಾಯಿದ್ರು. ಸೊ ಹಾಗೆ ಮಾತಾಡಿಸ್ಕೊಂಡು ಇವಾಗ ಸುರೇಶ್ ಮನೆಗೆ ಬಂದಿದ್ದೀನಿ. ಅದೇ ಅವರು ಅರ್ಜೆಂಟಲ್ಲಿದ್ರು, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ನಾನು ಮರ್ತೋದೆ ಗೈಸ್. ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ ನಾನು. ಸುರೇಶ್ ಗಾಡಿ ಮತ್ತು ಲ್ಯಾಪ್ಟಾಪ್ ಇಸ್ಕೊಂಡು ಹೊರಡ್ತಾ ಇದ್ದೀನಿ ಮತ್ತೆ. ಅವನು ಊರಿಗೆ ಹೋಗ್ತಾ ಇದ್ದಾನೆ. ನಾಳೆ ಏನಿರೋದು?
ಕಾವಡಿ.
ಕಾವಡಿ ಇದೆಯಂತೆ ಅವ್ರ ಊರಲ್ಲಿ. ಸೊ ಅದಕ್ಕೆ ಹೋಗ್ತಾ ಇದ್ದಾನೆ. ಅದಕ್ಕೆ ಹೂವು ತರಕ್ಕೆ ಹೋಗಿದ್ದಿದ್ದು. ಓಕೆ, ಬಾಯ್. ಬಂತು, ಫೋನ್ ಬಂತು.
The next day.
Guys, ನೆನ್ನೆ ಕಡಲೆಪುರಿ ತಿಂದ್ಬಿಟ್ಟು ಊಟ ಮಾಡಿ ಮಲ್ಕೊಂಬಿಟ್ಟೆ. ಸೊ ಇವತ್ತು last day of the exam. College ಹತ್ರ ಬಂದು ಕಾರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ಆ್ಯಂಡ್ ಅಭಿಷೇಕ್ ಬರ್ತಾ ಇದ್ದಾನೆ. ಇವತ್ತು ಎಕ್ಸಾಮ್ ಮುಗೀತು ಅಂದರೆ ಮುಗಿದೋಯ್ತು, ಇನ್ನು ನೆಕ್ಸ್ಟ್ ಇಯರ್ ತನಕ ಯೋಚನೆ ಇಲ್ಲ. ಆ್ಯಂಡ್ ಇನ್ನು ಮುಂದಕ್ಕೆ ವ್ಲಾಗ್ಸು ಮಸ್ತ್ ಮಸ್ತಾಗೆ ಕೊಡ್ತೀನಿ, ಅಂದರೆ ಚೆನ್ನಾಗಿ ಕೊಡ್ತೀನಿ ವ್ಲಾಗ್ಸು. ಆ್ಯಂಡ್ ಕಂಟಿನ್ಯೂಸ್ ಆಗಿ ಒಂದು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾ ಅನ್ನೋದನ್ನ ಕಮೆಂಟಲ್ಲಿ ಹೇಳಿ ನನಗೆ. ಯಾಕಂದರೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದರೆ ಮಾಡೋಣ, ನನಗೇನಿಲ್ಲ. ಮೀಟಪ್ ಅಂತೆ ಅದು ಇದು ಪ್ರೋಗ್ರಾಮ್ಸ್ ಎಲ್ಲ ಇದೆ. ಅದು ಯಾರ್ದು ಏನು ಅಂತೆಲ್ಲ ನಿಮಗೆ ಮುಂದಿನ ಬ್ಲಾಗ್ಸಲ್ಲಿ ಗೊತ್ತಾಗುತ್ತೆ. ನಾಳೆ ಒಂದು ಹೆಬ್ಬಳ್ಳಿ ಫಿಲಮ್ ರೀ ರಿಲೀಸು ಹೋಗ್ತಾ ಇದ್ದೀನಿ. ನಾಳೆನೇ ಆದರೆ ಅಪ್ಲೋಡ್ ಮಾಡಿಬಿಡ್ತೀನಿ, ನಾಳೆನೇ ಅಪ್ಲೋಡ್ ಮಾಡಿಬಿಡ್ತೀನಿ. ನಾಳೆನೇ ಹೋಗಿ ಬೆಳಗ್ಗೆ ಹೋಗೋ ಶೋಗೆ ನರ್ತಕಿ ಥಿಯೇಟ್ರು ಹೋಗ್ಬಿಟ್ಟು ಸಾಯಂಕಾಲ ಅಪ್ಲೋಡ್ ಮಾಡಿಬಿಡ್ತೀನಿ. ಆ್ಯಂಡ್ ಯಾವಾಗಲೂ ಹೇಳ್ತಾರೆ ಒಂದೇ ಮಾತು, ಗೆದ್ದೇ ಗೆಲುವೆ ಒಂದೇ ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ ಕಿಚ್ಚ ಭುವನ್ ಮಾಡುವ ನಮಸ್ಕಾರ. See in the next vlog. So thank you so much. See in the next vlog. Bye bye.